ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ ನೈನ್ಗೆ ಸ್ವಾಗತ. ಬೀದರ್ ಜನೌಷಧಿ ಕೇಂದ್ರ ಮುಚ್ಚುವ ವಿರೋಧದಲ್ಲಿ ಬಿಜೆಪಿ ಮೌನ ಪ್ರತಿಭಟನೆ. ಬೀದರ್, ಮೇ ಮೂವತ್ತೊಂದು. ರಾಜ್ಯ ಸರ್ಕಾರದ ಆದೇಶದಿಂದ ಬೀದರ್ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿರುವ ಜನೌಷಧಿ ಕೇಂದ್ರ ಮುಚ್ಚುವ ನಿರ್ಧಾರದ ವಿರುದ್ಧ ಬಿಜೆಪಿ ವತಿಯಿಂದ ಮೌನ ಪ್ರತಿಭಟನೆ ನಡೆಯಿತು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜನೌಷಧಿ ಕೇಂದ್ರಗಳನ್ನು ಮುಚ್ಚುವ ಕ್ರಮದ ವಿರುದ್ಧ ಕಳವಳ ವ್ಯಕ್ತಪಡಿಸಿ ರಾಜ್ಯಪಾಲರ ಮೂಲಕ ಸರ್ಕಾರಕ್ಕೆ ಸೂಚನೆ ನೀಡಬೇಕೆಂದು ಮನವಿ ಸಲ್ಲಿಸಲಾಯಿತು. ಈ ಕುರಿತು ಜಿಲ್ಲಾಧಿಕಾರಿಗಳ ಬೀದರ್ ಅವರ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಮನವಿಯಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಕಡಿಮೆ ದರದಲ್ಲಿ ಔಷಧಿ ದೊರೆಯುವಂತೆ ಮಾಡಲು ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ದೇಶಾದ್ಯಂತ ಜನೌಷಧಿ ಕೇಂದ್ರಗಳನ್ನು ಆರಂಭಿಸಿದ್ದು, ಇದೀಗ ಅದನ್ನು ಮುಚ್ಚಲು ರಾಜ್ಯ ಸರ್ಕಾರ ಹೊರಟಿರುವುದು ಖೇದಕಾರಿಯಾಗಿದೆ ಎಂದು ಹೇಳಲಾಗಿದೆ. ಬಿಜೆಪಿ ಮುಖಂಡರು ರಾಜ್ಯ ಸರ್ಕಾರದ ಈ ನಿರ್ಧಾರವನ್ನು ಮೆಡಿಕಲ್ ಮಾಫಿಯಾಗಳಿಗೆ ಅನುಕೂಲವಾಗುವ ರೀತಿಯದ್ದೆಂದು ಆರೋಪಿಸಿದರು. ಖಾಸಗಿ ಔಷಧಿ ವ್ಯಾಪಾರಿಗಳಿಗೆ ಲಾಭವಾಗುವಂತೆ ಸರ್ಕಾರ ಸ್ವಾಮ್ಯದ ಔಷಧಿ ಮಾರಾಟ ಕೇಂದ್ರಗಳನ್ನು ಕಡೆಗಣಿಸುತ್ತಿದೆ ಎಂಬ ಆರೋಪಗಳು ಕೇಳಿಬಂದವು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಮುಖಂಡರು, ಜನೌಷಧಿ ಕೇಂದ್ರಗಳ ಮುಚ್ಚುವಿಕೆಯಿಂದ ರಾಜ್ಯದ ಲಕ್ಷಾಂತರ ಬಡಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ರಾಜ್ಯ ಸರ್ಕಾರ ತನ್ನ ದ್ವೇಷ ರಾಜಕಾರಣವನ್ನು ಬದಿಯಿಟ್ಟುಕೊಂಡು ಜನಪರ ಯೋಜನೆಗಳನ್ನು ಮುಂದುವರಿಸಬೇಕು ಎಂದು ಆಗ್ರಹಿಸಿದರು. ಅವರು ಅಂತಿಮವಾಗಿ ಎಚ್ಚರಿಕೆ ನೀಡುತ್ತಾ, ಒಂದು ವೇಳೆ ಸರ್ಕಾರ ತನ್ನ ನಿರ್ಧಾರದಿಂದ ಹಿಂದೆ ಸರಿಯದಿದ್ದರೆ ರಾಜ್ಯಾದ್ಯಂತ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಹೇಳಿದರು. ವರದಿಗಾರರು ಭಾನುದಾಸ್ ಪಾಟೀಲ್, ಬೀದರ್.
ಜನೌಷಧಿ ಕೇಂದ್ರ ಬಂದ್ ಮಾಡ್ತಾ ಇರುವ ರಾಜ್ಯದ ಭ್ರಷ್ಟ ಸರ್ಕಾರಕ್ಕೆ ತೊಲಗಲಿ, ತೊಲಗಲಿ! ಬಡವರ ಹೊಟ್ಟೆ ಮೇಲೆ ಕಲ್ಲು ಹಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ಗೆ, ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ಗೆ.
ಭಾರತೀಯ ಜನತಾ ಪಕ್ಷಕ್ಕೆ.
ಕೇಂದ್ರ ಮುಚ್ಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಜನೌಷಧಿ ಕೇಂದ್ರ ಬಂದ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರ ಬಂದ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ. ಡ್ರಗ್ ಮಾಫಿಯಾಗಳಿಂದ ಹಣ ಪಡೆದು ಜನೌಷಧಿ ಕೇಂದ್ರ ಬಂದ್ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಡ್ರಗ್ ಮಾಫಿಯಾದಿಂದ ಹಣ ಪಡೆದು ಜನೌಷಧಿ ಕೇಂದ್ರ ಬಂದ್ ಮಾಡಿದ ರಾಜ್ಯ ಸರ್ಕಾರಕ್ಕೆ, ರಾಜ್ಯದ ಭ್ರಷ್ಟ ಮುಖ್ಯಮಂತ್ರಿಗೆ, ನೀತಿಗೆಟ್ಟ ಆರೋಗ್ಯ ಸಚಿವರಿಗೆ. ಭಾರತ್ ಮಾತಾ ಕಿ
ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ! ನೀತಿಗೆಟ್ಟ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ.
ಜನೌಷಧಿ ಕೇಂದ್ರ ಬಂದ್ ಮಾಡಿದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ!
ರಾಜ್ಯದ ಆರೋಗ್ಯ ಸಚಿವರಿಗೆ, ರಾಜ್ಯದ ಆರೋಗ್ಯ ಸಚಿವರಿಗೆ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ರಾಜ್ಯದ ಮುಖ್ಯಮಂತ್ರಿಗೆ, ರಾಜ್ಯದ ಮುಖ್ಯಮಂತ್ರಿಗೆ, ರಾಜ್ಯದ ಮುಖ್ಯಮಂತ್ರಿಗೆ.
ಜನೌಷಧಿ ಕೇಂದ್ರ ಬಂದ್ ಮಾಡಿದ ರಾಜ್ಯದ ಮುಖ್ಯಮಂತ್ರಿಗೆ, ಜನೌಷಧಿ ಕೇಂದ್ರ ಬಂದ್ ಮಾಡಿದ ರಾಜ್ಯದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ಗೆ, ಜನೌಷಧಿ ಕೇಂದ್ರ ಬಂದ್ ಮಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ಗೆ, ಬಾಣಂತಿಯರ ಸಾವಿಗೆ ಕಾರಣರಾದ ರಾಜ್ಯ ಸರ್ಕಾರಕ್ಕೆ, ಜನರ ಆರೋಗ್ಯದ ಜೊತೆ ಆಟ ಆಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಡ ರೋಗಿಗಳ ಜೊತೆ ಆಟ ಆಡ್ತಿರುವಂತಹ ರಾಜ್ಯ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರ ಬಂದ್ ಮಾಡಿದ ರಾಜ್ಯದ ಭ್ರಷ್ಟ ಸರ್ಕಾರಕ್ಕೆ. ಜನೌಷಧಿ ಕೇಂದ್ರಗಳು ಮುಚ್ಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರಗಳು ಮುಚ್ಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ಗೆ, ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ಗೆ, ಬಡವರ ಹೊಟ್ಟೆ ಮೇಲೆ ಕಲ್ಲು ಹಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಬಡವರ ಹೊಟ್ಟೆ ಮೇಲೆ ಕಲ್ಲು ಹಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಜನೌಷಧಿ ಕೇಂದ್ರ ಮುಚ್ಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರಗಳ ಮುಚ್ಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ತೊಲಗಲಿ, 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 ತೊಲಗಲಿ. ಬಡ ಜನರ ಹೊಟ್ಟೆ ಮೇಲೆ ಕಲ್ಲು ಹಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ ಜನರ ಹೊಟ್ಟೆ ಮೇಲೆ ಕಲ್ಲು ಹಾಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧ ಕೇಂದ್ರಗಳ ಮುಚ್ಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧ ಕೇಂದ್ರಗಳ ಮುಚ್ಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಆರೋಗ್ಯ ಇಲಾಖೆಯಲ್ಲಿ ಸಿಕ್ಕಾಪಟ್ಟಿ ಭ್ರಷ್ಟಾಚಾರ ನಡೀತಾ ಇದೆ. ಪ್ರತಿಯೊಂದು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸಾಕಷ್ಟು ಅನಾನುಕೂಲವಾಗ್ತಾ ಇದೆ. ಸರಿಯಾಗಿ ಔಷಧಗಳ ದೊರೀತಾ ಇಲ್ಲ. ಬಾಣಂತಿಯರ ಮತ್ತು ಶಿಶುಗಳ ಮರಣವನ್ನ ಸಂಪೂರ್ಣ ಇಡೀ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯನ್ನಾಗಿದೆ. ಅಂತಹ ಕಾರ್ಯಗಳಿಗೆ ನಿಮ್ಮ ಮಾಡೋದನ್ನ ಬಿಟ್ಟು ಯಾವ ಜನೌಷಧಿ ಕೇಂದ್ರಗಳು ಸುಮಾರು ಇನ್ನೂರ ಏಳು ಜನರಿಗೆ ಉಪಜೀವನಕ್ಕೆ ಆಧಾರವಾಗಿದೆಯೋ ಅಂಥದ್ದನ್ನು ಮುಚ್ಚುವಂಥ ಕೆಟ್ಟ ವಿಚಾರ ನಿಮ್ಮ ಆರೋಗ್ಯ ಸಚಿವರಲ್ಲಿ ಯಾಕೆ ಬಂತ ಅನ್ನುವಂಥದ್ದನ್ನ ಪ್ರಶ್ನೆಯನ್ನ ಕಾಡ್ತಾ ಇದೆ. ಜನೌಷಧಿ ಕೇಂದ್ರದ ಮೇಲೆ ನರೇಂದ್ರ ಮೋದಿಯವರ ಚಿತ್ರವನ್ನ ನೋಡಿ ನಿಮ್ಗೆ ಹೊಟ್ಟೆ ಕಿಚ್ಚ ಪಡ್ತಾ ಇದೆಯಾ? ಹಾಗಾದರೆ ಬಡವರಿಗೆ ಅನುಕೂಲ ಆಗುವುದನ್ನ ನೀವು ಬಡವರ ವಿರೋಧಿ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇದಕ್ಕೆ ನಿಮ್ಮ ಉತ್ತರ, ನಾವು ಉಚಿತವಾಗಿ ಎಲ್ಲ ಔಷಧಿಗಳನ್ನ ಆಸ್ಪತ್ರೆಗಳಲ್ಲಿ ಕೊಡ್ತೀವಿ ಅಂತ ಹೇಳಿದಾಗ ಮ ನೀವು ಎಲ್ಲ ಬಡ ರೋಗಿಗಳಿಗೆ ಉಚಿತವಾಗಿ ಔಷಧನ ಕೊಟ್ಟಿದ ಮೇಲೆ ಅವರು ಜನೌಷಧಿ ಕೇಂದ್ರ ಹೋಗುವಂತ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ಆದ್ರೆ ನೀವುಗಳು ನಿಮ್ಮ ಆಸ್ಪತ್ರೆಯಲ್ಲಿ ಒಳ್ಳೆ ಗುಣಮಟ್ಟದ ಔಷಧಗಳನ್ನು ಇಡ್ತಾ ಇಲ್ಲ ಮತ್ತು ಬಡವರಿಗೆ ಕೊಡ್ತಾ ಇಲ್ಲ. ಕನಿಷ್ಠ ಪಕ್ಷ ಅತಿ ಕಡಿಮೆ ದರದಲ್ಲಿ ಔಷಧವನ್ನು ಸಿಗುವಂತ ಜನೌಷಧಿ ಕೇಂದ್ರಗಳನ್ನು ಮುಚ್ಚುವಂತ ಈ ಪಾಪದ ಕೆಲಸವನ್ನ ನೀವು ಯಾಕೆ ಮಾಡ್ತಾ ಇದ್ದೀರಿ? ಭಾರತೀಯ ಜನತಾ ಪಕ್ಷ ಇವತ್ತು ಇಡೀ ರಾಜ್ಯ ಮಟ್ಟದಲ್ಲಿ ಇವತ್ತು ಶಾಂತಿ ರೀತಿಯಿಂದ ಕಪ್ಪು ಪಟ್ಟೆಯನ್ನು ಧರಿಸಿ ಸರ್ಕಾರದ ಗಮನವನ್ನು ಸೆಳೆಯುವಂತ ಕೆಲಸವನ್ನ ಮಾಡ್ತಾ ಇದೆ ಗೊತ್ತಾ. ಮುಂದಿನ ದಿನಗಳಲ್ಲಿ ಇದನ್ನ ಉಗ್ರ ಹೋರಾಟವನ್ನ ಕೈಗೆತ್ತಿಕೊಂಡು ಯಾವುದೇ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಬಡವರ ಪರವಾಗಿದೆ.
ಹೀಗಾಗಿ ಈ ಕೇಂದ್ರಗಳು ಮತ್ತು ಬಡ ರೋಗಿಗಳಿಗೆ ಜನ ಔಷಧಿಯ ಮುಖಾಂತರ ಯಾವ ರೀತಿ ಅನುಕೂಲ ಆಗಿದೆ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ಜನೌಷಧಿ ಕೇಂದ್ರ ಎರಡು ಸಾವಿರದ ಏಳರಲ್ಲಿ ಪ್ರಾರಂಭವಾಗಿದ್ದು, ಎರಡು ಸಾವಿರದ ಹದಿನಾಲ್ಕರವರೆಗೆ ಕೇವಲ ಎಪ್ಪತ್ತೆಂಟು ಕೇಂದ್ರಗಳ ಮಾತ್ರ ಪ್ರಾರಂಭವನ್ನು ಮಾಡಿತ್ತು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ನಮ್ಮ ಕರ್ನಾಟಕದ ಕೆಮಿಕಲ್ ಅಂಡ್ ಫರ್ಟಿಲೈಸರ್ ಇಲಾಖೆಯ ಸಚಿವರಾದ ದಿವಂಗತ ಅನಂತ್ ಕುಮಾರ್ ಅವರು ಜನ ಔಷಧಿ ಕೇಂದ್ರ ಬಡ ರೋಗಿಗಳಿಗೆ ಸುಮಾರು ಎಂಬತ್ತರಿಂದ ತೊಂಬತ್ತು ಪ್ರತಿಶತ ಕಡಿಮೆ ದರದಲ್ಲಿ ಒಳ್ಳೆ ಗುಣಮಟ್ಟದ ಔಷಧಗಳನ್ನು ದೊರಕಿಸಬೇಕನ್ನುವಂಥ ಸದುದ್ದೇಶದಿಂದ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಅದನ್ನ ಹೆಚ್ಚೆಚ್ಚಾಗಿ ಬಡವರಿಗೆ ತಲುಪಬೇಕನ್ನುವಂಥದ್ದನ್ನ ಇಡೀ ದೇಶದ ಮೂಲೆ ಮೂಲೆಯಲ್ಲಿ ಪ್ರಾರಂಭವನ್ನಗೊಂಡಿತ್ತು. ನರೇಂದ್ರ ಮೋದಿ ಅವರ ಸರ್ಕಾರದ ನೇತೃತ್ವದಲ್ಲಿ ಇಲ್ಲಿಯವರೆಗೆ ಇಡೀ ದೇಶದಲ್ಲಿ ಸುಮಾರು ಹದಿನಾರು ಹದಿನಾರು ಸಾವಿರ ಕೇಂದ್ರಗಳಿಗೊತ್ತು ಪ್ರಾರಂಭವನ್ನು ಮಾಡಿದರು. ಎರಡು ಸಾವಿರದ ಹದಿನಾಲ್ಕರಕ್ಕಿಂತ ಮುಂಚೆ ಕೇವಲ ಮೂವತ್ತು ಲಕ್ಷ ಇರುವಂಥ ಟರ್ನ್ ಓವರನ್ನು ಇವತ್ತು ಎರಡು ಸಾವಿರದ ಕೋಟಿಗಿಂತ ಹೆಚ್ಚು ಟರ್ನ್ ಓವರ್ನ ಆಗಿದೆ. ಸುಮಾರು ಮೂವತ್ತೆಂಟು ಸಾವಿರ ಕೋಟಿ ಬಡ ರೋಗಿಗಳಿಗೆ ಜನ ಔಷಧಿ ಕೇಂದ್ರದಿಂದ ಲಾಭವನ್ನು ಆಗಿದೆ. ಹೀಗಾಗಿ ಇವತ್ತು ಕರ್ನಾಟಕದಲ್ಲಿ ಸುಮಾರು ಹದಿನಾಲ್ಕು ನೂರ ಐವತ್ತು ಕೇಂದ್ರಗಳ ಅತಿ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಕರ್ನಾಟಕ ರಾಜ್ಯದಲ್ಲಿ ಜನೌಷಧಿ ಕೇಂದ್ರದಿಂದ ಸುಮಾರು ಐದು ಸಾವಿರ ಕೋಟಿಗೂ ಹೆಚ್ಚು ಲಾಭವನ್ನು ಬಡ ರೋಗಿಗಳಿಗಾಗಿದೆ. ನಮ್ಮ ರಾ ಜಿಲ್ಲಾಧ್ಯಕ್ಷರು ಹೇಳಿದಂಗೆ ಕರ್ನಾಟಕದಲ್ಲಿ ಎರಡು ನೂರ ಏಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಡೀತಾ ಇದ್ದಾವೆ ನಡೀತಾ ಇದ್ದಾವೆ. ಹೀಗಾಗಿ ನಿಮ್ಮ ಉದ್ದೇಶವಾದರೂ ಏನು? ಕಳೆದ ಎರಡು ವರ್ಷದಲ್ಲಿ
ರೂಪಾಯಿ ಸಿಗುವಂತ ಔಷಧಿ ಜನೌಷಧಿ ಕೇಂದ್ರದಲ್ಲಿ ಹದಿನೇಳು ರೂಪಾಯಿ ಸಿಗ್ತದ. ಇದು ಜನೌಷಧಿ ಕೇಂದ್ರ ಮತ್ತು ಅಷ್ಟೇ ಗುಣವತ್ತಾದ ಒಂದು ಗುಣಮಟ್ಟವನ್ನು ಹೊಂದಿರುವಂತಹ ಔಷಧಿ ಜನೌಷಧಿ ಕೇಂದ್ರಗಳಲ್ಲಿ ಸಿಗ್ತವೆ. ನರೇಂದ್ರ ಮೋದಿ ಅವರು ಈ ಒಂದು ಜನೌಷಧಿ ಕೇಂದ್ರಗಳನ್ನು ತೆಗೆದು ಇಡೀ ರಾಷ್ಟ್ರಾದ್ಯಂತ ಹದಿನೈದು ಸಾವಿರ ಜನೌಷಧಿ ಕೇಂದ್ರಗಳು ಇವತ್ತು ಕೆಲಸ ಮಾಡ್ತಾ ಇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನೈದು ನೂರ ನಲವತ್ತೊಂದು ಜನೌಷಧಿ ಕೇಂದ್ರಗಳು ಕೆಲಸ ಮಾಡ್ತಾ ಇವೆ. ಅದರಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಎರಡು ನೂರ ಏಳು ಜನೌಷಧಿ ಕೇಂದ್ರಗಳಿವೆ. ಅದರಲ್ಲಿ ನೂರ ಇಪ್ಪತ್ತು ಜನೌಷಧಿ ಕೇಂದ್ರಗಳನ್ನು ಖಾಸಗಿಯವರೇ ಎಂ ಎಸ್ I L ಅವರು ನಿರ್ವಹಣೆ ಮಾಡ್ತಾ ಇದ್ದಾರೆ. ಎಂ ಎಸ್ I L ಕೂಡ ಒಂದು ಸರ್ಕಾರಿ ಸಂಸ್ಥೆ. ಆದ್ರೆ ಈ ರಾಜ್ಯ ಸರ್ಕಾರ ದ್ವೇಷ ಭಾವದಿಂದ ನರೇಂದ್ರ ಮೋದಿಯವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇವ್ರಿಗೆ ಒಳ್ಳೇದು ಮಾಡ್ತಾ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಪಾಕಿಸ್ತಾನದವರ ಒಂದು ನೀತಿ, ನಮಗೆ ಬಿಲ್ಡ್ ಮಾಡ್ಲಿಕ್ಕೆ ಬರ್ಲಿಲ್ಲ ಅಂದ್ರೆ ಡಿಸ್ಟ್ರಾಯ್ ಮಾಡಬೇಕು ಅನ್ನೋದು, ನಮಗೆ ಕಟ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಕೆಡವಬೇಕು ಅನ್ನೋದು. ಆ ರೀತಿಯಾಗಿ ಇವತ್ತು ಜನೌಷಧಿ ಕೇಂದ್ರಗಳು ಮುಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಆಕ್ಚುಲಿ ಜನೌಷಧಿ ಕೇಂದ್ರಗಳಿಂದ ಅವ್ರು ಏನ್ ಹೇಳ್ತಾ ಇರೋದು ಅಂದ್ರೆ, ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಫ್ರೀ ಮೆಡಿಕಲ್ ಕೊಡ್ ಫ್ರೀ ಕೊಡ್ತಾ ಇದ್ದೀವಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಅತಿ ಅವಶ್ಯಕತವಾದಂಥ ಎರಡು ಏಳ್ನೂರ ಅರವತ್ತೊಂದು ಮೆಡಿಸಿನ್ ಇಟ್ಟಿರಬೇಕು. ಆದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಇಲ್ಲಿವರೆಗೆ ಇಟ್ಟಿರೋದು ಕೇವಲ ಎರಡು ನೂರ ಮೂವತ್ತೊಂದು ಮೆಡಿಸಿನ್ಗಳು, ಅದರಲ್ಲಿಯೂ ಕೂಡ ಅರ್ಧ ಸಿಗ್ತಾ ಇಲ್ಲ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಡೈಕ್ಲೋಫೆನಿಕ್ ಆಂಪಲ್ಸ್ಗಳು ಯಾವುದೇ ಒಬ್ಬ ಪೇಷಂಟ್ ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಕೊಡೋದು ಆ ಔಷಧಿ ಇವತ್ತದು ಎಲ್ಲಿಯೂ ಅವೈಲೇಬಲ್ ಇಲ್ಲ. ಆದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರೀ ಮೆಡಿಕಲ್ ಫ್ರೀ ಇಲ್ಲ. ಆದ್ರೂ ತಾವು ಅಲ್ಲಿ ಹೊರಗಡೆ ಬಡವರು ಏನು ತಗೊಳ್ತಾ ಇದ್ರು, ಅದರ ಮೇಲೆ ಅವ್ರ ಹೊಟ್ಟೆ ಮೇಲೆ ತಾವು ಕಲ್ಲು ಹಾಕಿದ್ದೀರಿ. ಅದು ಈ ಸ್ಟ್ರೈಕ್ ಯಾರು ಮಾಡಬೇಕು ಅಂದ್ರೆ ನಿಜವಾಗಿ ಯಾರು ಜನೌಷಧಿ ಕೇಂದ್ರ ನಡೆಸ್ತಾ ಇದ್ದಾರೆ ಅವ್ರು ಮಾಡಬೇಕು. ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರೀ ಕೊಡ್ತಾ ಇದ್ದಾರೆ, ನಮಗೆ ಗಿರಾಕಿ ಆಗಲ್ಲ ಉಂಟು ಮಾಡಬೇಕು. ಅದ್ರ ಹೊರತಾಗಿ ಇವತ್ತ ಸರ್ಕಾರನೇ ಇದನ್ನು ಮುಚ್ಚುವಂತ ಹುನ್ನಾರ ಮಾಡ್ತಾ ಇದೆ. ಇದರಲ್ಲಿ ದೇಶದ ರಾಜಕಾರ ರಾಜಕೀಯ ಇದೆ. ಕಾಂಗ್ರೆಸ್ನವರು ಒಳ್ಳೇದು ಮಾಡ್ಲಿಕ್ಕಾಗಲ್ಲ, ಅದು ಕೆಟ್ಟದನ್ನು ಮಾಡ್ತಾರೆ. ಈ ನೀತಿಯನ್ನು ಅನುಸರಿಸಿ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದ ಎಲ್ಲಾ ಯೋಜನೆಗಳಿಗೆ ವಿರೋಧ ಮಾಡೋದು ಅವ್ರದ್ದೊಂದು ಚಾಳಿ ಆಗ್ಬಿಟ್ಟದು. ಮೊನ್ನೆ ನೀತಿ ಆಯೋಗದ ಸಭೆಗೂ ಕೂಡ ಅವ್ರು ಹೋಗ್ಲಿಲ್ಲ. ಇಂಥ ಒಂದು ನಿಯಮವನ್ನು ಇಟ್ಕೊಂಡು ಇವತ್ತು ರಾಜ್ಯ ಸರ್ಕಾರ ಈ ಒಂದು ಜನೌಷಧಿ ಕೇಂದ್ರ ಮುಚ್ಚಿದೆ. ಅದಕ್ಕಾಗಿ ಇವತ್ತು ಬಡವರಿಗಾಗಿ, ಈ ರಾಜ್ಯದ ಬಡವರಿಗಾಗಿ ಇವತ್ತು ನಾವು ಈ ಜನೌಷಧಿ ಕೇಂದ್ರ ಮತ್ತೆ ಪ್ರಾರಂಭ ಮಾಡಬೇಕು. ಈ ಜನೌಷಧಿ ಕೇಂದ್ರಗಳು ಒಳ್ಳೆ ರೀತಿಯಲ್ಲಿ ಜನರಿಗಾಗಿ ಸೇವೆ ಮಾಡ್ತಾ ಇವೆ ಮತ್ತು ಅಲ್ಲಿ ನಿಜವಾಗಿ ಯುವಕರಿಗೆ ಕೆಲಸ ಸಿಗ್ತಾ ಇದೆ. ಒಂದು ಮೆಡಿಕಲ್ ಸ್ಟೋರ್ ನಲ್ಲಿ ನಾಲ್ಕರಿಂದ ಐದು ಜನ ಯುವಕರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿರುವಂತಹ ಜನೌಷಧಿ ಕೇಂದ್ರಗಳಲ್ಲಿ ಇವರು ಆರ್ಡರ್ ಬಂದಾಗ ಐದು ಕೋಟಿ ರೂಪಾಯಿ ಔಷಧಿ ಇವ್ರುಗಳು ಸ್ಟಾಕ್ ಇದೆ. ಅದನ್ನ ಅವ್ರು ಏನ್ ಮಾಡ್ಬೇಕು? ಏನು ಔಷಧಿ ಹಂಗೆ ಇಟ್ಕೊಂಡು ಎರಡು ವರ್ಷ ಬಾದ್ ಮಾರಾಟ ಮಾಡ್ಲಿಕ್ಕೆ ಬರುತ್ತಾ? ಈ ರೀತಿಯಂತ ಒಂದು ನಿಯಮವನ್ನು ನೀತಿಗಳನ್ನು ಮಾಡ್ತಾ ಇರೋದ್ರಿಂದ ಅದನ್ನು ಪ್ರತಿಭಟಿಸಿ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲಾ ತಾಲೂಕಾ ಆಸ್ಪತ್ರೆಗಳು ಇಟ್ಕೊಂಡು ಎಲ್ಲಾ ಜಿಲ್ಲಾ ಆಸ್ಪತ್ರೆಗಳಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಶಾಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಕಪ್ಪು ಪಟ್ಟಿಯನ್ನು ಹಾಕಿಕೊಂಡು ಕಪ್ಪು ಧ್ವಜವನ್ನು ಪ್ರದರ್ಶಿಸಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಈ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭಿಸಬೇಕು. ಒಂದು ವೇಳೆ ತಾವು ಪ್ರಾರಂಭ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಉಗ್ರ ಹೋರಾಟವನ್ನು ಮಾಡಿ ಇದನ್ನು ಒಂದು ಜನಾಂದೋಲನವಾಗಿ ಮಾಡ್ತೀವಿ ಅನ್ನುವಂಥ ಮಾತನ್ನು ತಮ್ಮ ಮುಖಾಂತರ ಹೇಳಿದ್ವಿ.
ಡ್ರಗ್ಸ್ ಮಾಫಿಯಾದ್ರೆ ಏನಾದ್ರು ದುಡ್ಡು ಕೊಟ್ಟು ಏನಾದ್ರು ಮಾಡತ್ತಾರ ಅಥವಾ ಏನು ಡ್ರಗ್ಸ್?
ಸರ್, ಇದರಲ್ಲಿ ಮೆಡಿಕಲ್ ಲಾಬಿನೂ ಇದೆ. ಇವತ್ತ ಬಾಣಂತಿಯರ ಸಾವು ಆಗಿದ್ದು ನಾವು ನಿಮ್ಮ ಮಾಧ್ಯಮಗಳ ಮುಖಾಂತರ ಗಮನಿಸಿದ್ದೀವಿ. ಬಾಣಂತಿಯರ ಸಾವು ಯಾಕಾಗಿದೆ ಅಂತ ಸರ್ಕಾರದ ಸಮಿತಿನೇ ಒಂದು ರಿಪೋರ್ಟ್ ಕೊಟ್ಟಿದೆ. ಅದು ಯಾವ ಕಂಪನಿ ಬ್ಲ್ಯಾಕ್ ಲಿಸ್ಟ್ ಸೇರಿತೋ ಆ ಕಂಪನಿಯಿಂದ ದಿನೇಶ್ ಗುಂಡೂರಾವ್ ಅವರು ಔಷಧಿಯನ್ನು ಖರೀದಿಸಿದ್ರು. ಅಂದ್ರೆ ಯಾವ ಕಂಪನಿ ಬ್ಲ್ಯಾಕ್ ಲಿಸ್ಟ್ ಇರ್ತೋ ಅವ್ರಿಗೆ ಹೆಚ್ಚಿಗೆ ಲಂಚ ಕೊಡ್ತಾರೆ. ಇವತ್ತಿನ ಮೆಡಿಕಲ್ ಮಾಫಿಯಾ ಇದೆ, ಅವರು ತಮ್ಮ ಮೆಡಿಸಿನ್ಸ್ ಗಳನ್ನ ಹೆಚ್ಚಿಗೆ ಮಾರಾಟ ಮಾಡೋದಕ್ಕೋಸ್ಕರ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದ್ ಮಾಡಿದ್ದಾರೆ. ನಾಳೆ ದಿವಸ ಎಲ್ಲಾ ಹದಿನೈದು ನೂರ ನಲವತ್ತೊಂದು ಜನೌಷಧಿಗಳನ್ನು ಬಂದ್ ಮಾಡುವಂತ ಹುನ್ನಾರ ರಾಜ್ಯ ಸರ್ಕಾರದಿದೆ. ಖಾಸಗಿ ಕಂಪನಿಯವರಿಂದ ಅವ್ರು ಲಂಚ ತಗೊಳ್ಳೋ ಕಡೆಯಿಂದ ಇದು ಮಾಡೋದು ಮಾಡ್ತಾ ಇದ್ದಾರೆ ಅನ್ನೋದು ಅನಿಸ್ತಾ ಇದೆ.